ನಿನಗಿಲ್ಲದಪಕೀರ್ತಿ ಎನಗೇನು ಹರಿಯೇ, ನಂಬಿದೆ ನಿಮ್ಮ ಪಾದ ಪಾಲಿಸೋ ಗುರುವೇ. ದಾರಿದ್ರ ವ್ಯಸನಗಳು ಧನಕಾಂಚ ದುಃಖಗಳು, ದಾರಿದ್ರ ವ್ಯಸನಗಳು ಧನಕಾಂಚ ದುಃಖಗಳು, ಸತಿಕೂಟವು ಇನ್ನು ಸಾಕಾಯಿತೋ. ಸುಳ್ಳು ಹೇಳುವನಲ್ಲ ನಿನ್ನಾಣೆ ನೀ ಬಲ್ಲೆ, ಪರಮಾತ್ಮ ಈಗಲೇ ಪ್ರತ್ಯಕ್ಷವಾಗೋ. ನಿನಗಿಲ್ಲದಪಕೀರ್ತಿ ನಿನಗೇನು ಹರಿಯೇ. ಕಾಂತೆ ಕಾಂತೆಯರ ಕಣ್ಣಿಡುವ ಕಪಟ ಬಿಟ್ಟೋಯಿತು, ದೇಹಾಭಿಮಾನವೆಂಬುದೇನು ಇಲ್ಲ. ದರೆಯೊಳಗೆ ನಿಮ್ಮ ದಾಸ ದಾಸ ಬಂಟನು ನಾನು, ಕಾಲಾಯಮನಿಗೆ ಕಟ್ಟಿ ಕೊಡಬೇಡೋ ತಂದೆ. ಮತ್ತೇನು ನಾನಲ್ಲೇ ಮರಣಾಂತ ಸಮಯದಲ್ಲಿ, ಮತ್ತೇನು ನಾನಲ್ಲೇ ಮರಣಾಂತ ಸಮಯದಲ್ಲಿ, ಮನದೊಳಗೆ ನಿಮ್ಮ ಧ್ಯಾನ ಮರೆಯದಿರಸಿ ಕಾದುಕೊಂಡಿದ್ದು ಕೈವಲ್ಯ ಸೇರಿಸಬೇಕು. ಬಿರದುಳ್ಳ ದೊರೆ ನೀನು ಬಿಡಬೇಡೋ ಕೃಷ್ಣ. ನಿಮ್ಮ ಮೂರತಿ ನೆನೆದು ನಿರ್ಮಿಸಿದೆ ನಿಮ್ಮ ಕೃಪೆಯಲ್ಲಿ, ಕನ್ನಡದ ಸ್ಮರಣೆ ಕೈವಾರದ ವಾಸ ಅಮರನಾರಾಯಣ ಹರಿ ನಿಮ್ಮ ಭವರೋಗ ಪರಿಹರಿಸು ಭಕ್ತ ಭಕ್ತವಾಚಲನೆ. ನಿನಗೆಲ್ಲ ದಪಕೀರ್ತಿ ನನಗೇನು ಹರಿಯೇ.